ಹಾಯ್ ಫ್ರೆಂಡ್ಸ್, ಇವಾಗ ತಾನೇ ಎದ್ದಿದ್ದೀನಿ. ಎದ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನೋಡ್ರಿ, ಹುಷಾರಿಲ್ಲ. ರಾತ್ರಿ ತಾನೇ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಬಂದೀನಿ. ಹೋಗಿ ಬಂದ್ರು ಮತ್ತೆ ಬಂದು ಇಷ್ಟೊತ್ತಿಗೆ ಎದ್ದಿದ್ದಾನೆ. ಪಕ್ಕದಲ್ಲೇ ಬಂದು ಕೂತಿದ್ದಾನೆ ನೋಡ್ರಿ. ರಾತ್ರಿ ಕರ್ಕೊಂಡೋಗಿ ಇಂಜೆಕ್ಷನ್ ಮಾಡಿಸ್ಕೊಂಡ್ ಬಂದಿದ್ದೀನಿ. ರಾತ್ರಿ ಎಷ್ಟು ಒಂಬತ್ತುವರೆಗೇನೋ ಹೋಗಿರೋದು ಹಾಸ್ಪಿಟ್ಲಿಗೆ. ಹೋಗ್ಬಿಟ್ಟು ಇಂಜೆಕ್ಷನ್ ಮಾಡಿಸ್ಕೊಂಡು ಕರ್ಕೊಂಬಂದಿದ್ದೀನಿ. ರಾತ್ರಿ ಫುಲ್ಲು ವಾಮೆಂಟು ವಾಮೆಂಟು. ಇವಾಗ ಮತ್ತೆ ಮಲ್ಕೊಳಪ್ಪ ಅಂತ ಹೇಳಿ ಬಂದಿರೋದು, ಮತ್ತೆ ಎದ್ದು ಕುಂತಿದ್ದಾನೀಗ.
ಬೇಡ, ಇದು ಮಾಡ್ತಾ ಇದೆಯಾ?
ಹ್ಞೂ, ಸಾಂಬಾರು ಮಾಡ್ತೀನಿ. ಒಲೆ ಹಚ್ಚಿದ್ದೀನಿ. ಅಮ್ಮ ಆಗಲೇ ಸ್ನಾನಕ್ಕೆ ಹೋಗಿದ್ದಾರೆ, ಸ್ನಾನ ಮಾಡೋದಕ್ಕೆ.
ನಾ ಹೆಂಗ್ ಮಾಡ್ತೀವಿ ಗೊತ್ತಾ? ಇದು ಹೋಗಿ ಇರ್ತತಲ್ಲ ಪೇಪರ್ ತಗೊಂಡು ಅದ್ರೊಳಗೆ ಕಡಿಪಟ್ಟಣ ಹಾಕಿ ಒಳಗೆ ಇಟ್ಬಿಡ್ತಲ್ಲ, ಹತ್ತಿ ಬಿಡ್ತದೆ.
ಹಾಂ ಹ್ಞೂ ಹಾಂ ಬೆಂಕಿ ಹತ್ತಿಸ್ಬಿಡು. ನೋಡ್ರಿ ಎಂತೆಂಥ ಟಿಪ್ಸ್ ಹೇಳ್ತಾನೆ ನನ್ನ ಮಗ. ಸ್ವಲ್ಪ ಸಾಂಬಾರು ಮಾಡಬೇಕು. ಏನಕ್ಕೆ ಬೆಳಗ್ಗೆ ಬೆಳಗ್ಗೆ ಏನಕ್ಕೆ ಸಾಂಬಾರು ಅಂದರೆ ಇಡ್ಲಿ ಇಡ್ಲಿ ಮಾಡಕತ್ತೀನಿ, ಅದಕ್ಕೋಸ್ಕರ ಇಡ್ಲಿ ಸಾಂಬಾರು ಮಾಡೋದಕ್ಕೆ ಸಾಂಬಾರಂತೂ ಬೇಕೇ ಬೇಕಲ್ಲ ಇವರಿಗೆ, ಹಂಗಾಗಿ ಸಾಂಬಾರು ಮಾಡಕತ್ತೀನಿ.
ದೋಸೆನೂ ಮಾಡು ಅದ್ರೊಳಗೆ
ದೋಸೆ ಮಾಡ್ಬೇಕಂತೆ.
ದೋಸೆ.
ದೋಸೆ ಇವಾಗ ಯಾವ್ದು ಮಾಡಲಿ? ಇಡ್ಲಿಲಿ ದೋಸೆ ಹೆಂಗೆ ಮಾಡಲಿ ನಾನು?
ಹ್ಞೂ, ಅದ್ರಾಗೆ ಮಾಡ್ಬೋದು.
ಅದು ರವೆದು, ಅದಕ್ಕೆ
ರವೆ ದೋಸೆ, ರವೆ ದೋಸೆ ಮಾಡು.
ಹ್ಞೂ ಇನ್ನೊಂದು ಸಲ ಮಾಡ್ತೀನಿ, ಇವಾಗ ಆಗಲ್ಲ. ಇವಾಗ ಬೇಗ ಇಡ್ಲಿ ಮಾಡಿಬಿಟ್ಟು ಸಾಂಬಾರು ಮಾಡಿ, ಅಲ್ಲ ಸಾಂಬಾರು ಮಾಡಿ ಚಟ್ನಿ ಮಾಡಿ ಆಮೇಲೆ ಇಡ್ಲಿ ಮಾಡ್ತೀನಿ.
ಇಡ್ಲಿ
ಇವಾಗ ಟೈಮ್ ಆರೂವರೆ. ಇನ್ನೂ ಸ್ವಲ್ಪ ಎಷ್ಟು ಥಂಡಿ ಇದೆ ಅಂದರೆ ನಂಗೆ ಬಿಚ್ಚೋದಕ್ಕೆ ಆಗ್ತಾಯಿಲ್ಲ ಇದ್ದಾನೆ, ಅಷ್ಟು ನಂಗೆ ಚಳಿ ಚಳಿ ಅನಿಸ್ತೈತಿ. ಹೋಗಿ ಮಲ್ಕೊಳ ಅಂದರೆ ಮಲ್ಕೊಂಡಿಲ್ಲ. ಮತ್ತು ಅವಳಿಗೂ ಹುಷಾರಿಲ್ಲ, ಇವಾಗ ಜ್ವರ ಬಂದೈತೆ ಅವಳಿಗೂ. ಏನೋ ಏನು ತಲೆ ಏನೋ ಗೊತ್ತಾಗ್ತಾ ಇಲ್ಲ. ಒಬ್ಬರು ತಪ್ಪತ್ತಿಗೆ ಒಬ್ಬರು, ಒಬ್ಬರು ತಪ್ಪತ್ತಿಗೆ ಒಬ್ರು ಹಂಗಾಗ್ತಾ ಇದ್ದಾರೆ. ಮಲ್ಕೊಂಡಿದ್ದಾಳೆ ಅವಳು. ಇವಾಗ ಟಾನಿಕ್ ಹಾಕಿ ಮಲಗ್ಸೀನಿ.
ಮಡುಕ್ ಕಟ್ಬೇಕು ಭ್ರಮೆ
ಕಟ್ಟೈತಾಗಲೇ.
ಅಲ್ಲ, ಕಾ ಇದು ಒಂದು ರೂಪಾಯಿ ಎರಡು ರೂಪಾಯಿ ಕೈ ಕಟ್ತಾರಲ್ಲ, ಒಂದು ಆ ಥರ ಕಟ್ಟಬೇಕು.
ಹ್ಞೂ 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 ಮಾಡಬಾರ್ದು ಕಣೆ. ಇವಾಗ ನಾನು ಸಾಂಬಾರು ಮಾಡಕ್ಕೆ ಹೋಗ್ತೀನಿ, ನೀನು ಹೋಗಿ ಮಲ್ಕೊ ಒಂದು ಸ್ವಲ್ಪ ಹೊತ್ತು. ಹ್ಞೂ ಆಮೇಲೆ ಬರಂತೆ, ಆಮೇಲೆ ನಾನು ಎದ್ದೇಳಿಸ್ತೀನಿ. ಥಂಡಿ ಗಾಳಿ ಬೀಸ್ತೈತಿ, ಟೋಪಿ ಹಾಕ್ಕೊಂಡು ಒಂದು ತಾಸು ಮಲ್ಕೋ ಹೋಗಿ ಪಪ್ಪನ ಹತ್ರ ಕಡೆಗೆ. ಹಾಂ, ನೀರು ಕಾದ್ಮೇಲೆ ಪಪ್ಪನ ಎದ್ದೇಳಿಸ್ತೀನಿ, ನೀನು ಮತ್ತೆ ಎದ್ದು ಸ್ನಾನ ಮಾಡಂತೆ. ಹ್ಞೂ ನಡಿ. ಇನ್ನೂ ನೀರು ಕಾದಿಲ್ಲ, ಹೋಗು. ಒಂದು ಸ್ವಲ್ಪ ಕಾದವು, ಯಾವಾಗ ಆಮೇಲೆ ಮಾಡಿಸ್ತೀನಿ.
ಇವಾಗ ಮಾಡ್ಲಾ ಏನು ಬೇಡ?
ಹ್ಞೂ ಇವಾಗ ಹೋಗಿ ಒಂದು ಸ್ವಲ್ಪ ಹೊತ್ತು ಮಲ್ಕ. ಅಲ್ಲಿ ಹೋಗೋದು ನಾವು. ಪಪ್ಪ ಬರ್ತೈತಿ, ಹೋಗೋಣ ಬಾ.
ಇಲ್ಲ ಬಾರೋ.
ಏ ಟೈಮ್ ಬಂದ್ರೆ ಬರೋದು ಬಂದೀವಿ.
ಹಾಂ ಹಾಂ ಬಾ ಬಾ ಬಾ, ಹಂಗೆ ಹೋಗಿ ನಮಸ್ಕಾರ ಮಾಡ್ಕೊಂಡು ಹೋಗು.
ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಬೇಡ.
ನಂಗೆ ಫೋಟೋ ಇಲ್ಲ, ಮತ್ತೆ ತಲುಸ್ತೀರ.
ಹುಷಾರ.
ಆಕ್ಟಿವಿಟಿ ಡ್ಯಾನ್ಸ್ ಆಮೇಲೆ
ಹಾಂ ಸರಿ,
ತಿಂದು ನೀರು ಕುಡಿತೀನಿ.
ಇವಾಗಲ್ಲ,
ಇವಾಗ ಸ್ವಲ್ಪ ಕುಡಿತೀನಿ.
ಅದನ್ನೇ ಹೇಳಿ, ಸ್ವಲ್ಪನಾದ್ರೂ ಊಟ ಮಾಡಪ್ಪ ಅಂತಂದು ಹೇಳಿ ಹೇಳೈತಿ.
ಊಟ ಮಾಡ್ಲಿಲ್ಲ ಅಂದ್ರೆ ಏನಾಕತ್ ಗೊತ್ತಾ?
ಏನಾರು ತರಿಸ್ತೀನಿ ಅಂದಲ್ಲ, ತರಿಸ್ತದೆ.
ಹ್ಞೂ, ತರಿಸ್ತೀನಿ. ಪಾಪ ಬರ್ಲಿ, ಪಾಪನ ಹತ್ರ ದುಡ್ಡು ಐತಿಲ್ಲ ಗೊತ್ತಿಲ್ಲ. ಸ್ವಲ್ಪ ಜಲ್ದಿ ಬಾ ಅಂತ ಹೇಳಿ.
ಹ್ಞೂ
ತರಿಸ್ತೀನಿ.
ಏನ್ ತರಿಸ್ತೀನಿ? ಅಜ್ಜಿಗೂ ಸೇರಿಲ್ಲ.
ಏನಾರು ತರಿಸ್ತತಿ, ಸುಮ್ಮನಿರು ನೋಡೋಣ ಆಯ್ತಾ. ಹೋಮ್ವರ್ಕ್ ಮಾಡ್ಕೊ ಸ್ವಲ್ಪ. ಟೋಪಿ ಹಾಕಳೆ ನೀನು.
ಎಲ್ಲ ಬರೀತೀನಿ, ಇದನ್ನು ಬರೀತೀನಿ, ಇದೊಂದು ಬಿಡಲ್ಲ.
ಹಾಂ, ಪೂರ್ತಿ ಬರ್ದು ಮುಗ್ಸೋದು. ಇಷ್ಟು ಎಷ್ಟು?
ಇದು ಅಷ್ಟು ಇವನ್ನೆಲ್ಲ ಬರೀತೀನಿ.
ಒಂದೇ ಪೇಜ್ ಇರೋದಾ?
ಹಾ,
ಒಂದೇ ಪೇಜ್ ಐತೆ? ಎಷ್ಟು ಪೇಜ್ ಐತೆ?
ಅಯ್ಯ ತಡಿ ತಡಿ,
ಇದೊಂದು, ಇದು ನಾಲ್ಕು ನಾಲ್ಕು
ಹಾಂ ಹಾಂ.
ಅಯ್ಯ ತಡಿ, ಜಾಣೆ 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 ಜಾಣೆ.
ನಾಲ್ಕು ನಾಲ್ಕು ಇನ್ನೊಂದು ಪೇಜ್ ತೆಗೆದ್ರೆ
ಅಯ್ಯ, ಯಾಕೋ ಹಾಕೊಂಬಿಟ್ಲು ಟೋಪಿನ ಭ್ರಮರ?
ಹ್ಞೂ, ಕರೆಕ್ಟ್ ಐತಿ, ಕರೆಕ್ಟ್ ಐತಿ, ಕರೆಕ್ಟ್ ಐತಿ.
ಯಾಕೋ ಟೋಪಿ ಹಾಕೊಂಬಿಟ್ಟೆ?
ನಾಲ್ಕು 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 ಐತಿ.
ಜಾಣೆ ಕೆಚ್ಚಂದ.
ಅಮ್ಮ, ಮೀನು ಒಂದೇ ತಿಂತೀನಿ, ತಿನ್ನೋಕೆ ಆಗಲ್ಲ ನನಗೆ ಮೀನು ಒಂದೇ.
ಎಲ್ಲಿ ಬಂದೈತಿ ಜಿರಳೆ? ಅಯ್ಯೋ, ಜಿರಳೆ ಬಂದ್ಬಿಟ್ಟಲ್ಲಿ. ಎಲ್ಲಿ ಏನ್ ನೋಡ್ತೀಯ?
ಭಾಗ್ಯಲಕ್ಷ್ಮಿ ಬಾರಮ್ಮ ಧಾರಾವಾಹಿ
ಹಾ, ಭಾಗ್ಯಲಕ್ಷ್ಮಿ ಬಾರಮ್ಮ. ಮತ್ತೆ ಯಾವ್ದು ನೋಡ್ತಿ?
ಅಷ್ಟೇ.
ಅಷ್ಟೇ, ಅದೊಂದೇ ಸಾಕಾ? ಅದೊಂದೇ ನೋಡ್ತೀಯ ಪೂರ್ತಿ? ಅದಿಷ್ಟನಾ? ಹ್ಞೂ ಸರಿ ಅಮ್ಮ.
ಈ ಬಾಕ್ಸಲ್ಲಿ ಏನಿಕ್ಕಿದೀವಿ ಅಂದರೆ ನೋಡಿ, ಮಂಡಕ್ಕಿ. ಮನೇಲಿ ಯಾವಾಗಲೂ ನಮ್ಮ ಮನೇಲಿ ಇರಲೇಬೇಕು, ಮಕ್ಕಳಿಗಂತೂ ತುಂಬ ಇಷ್ಟ. ಏನಾಯ್ತು? ಯಾಕೋ ಎದುರಿಸ್ಬಾರ್ದಂಗೆ ನೋಡೋದು, ಎದುರ್ತಾಳೋಳು, ಎದುರಿಸ್ತಾರಂಗೆ. ಸರಿಯಮ್ಮ, ಎದುರಿಸ್ಬಾರ್ದು. ಸ್ವಲ್ಪ ಹೊತ್ತೋಗಿ ಮಲ್ಕೊಳ್ರಿ.
ಕುತ್ಕೊಂತೀನ ಕುತ್ಕೊಂತೀನಿ.
ಹ್ಞೂ ಹ್ಞೂ ಸರಿ. ಮಂಡಕ್ಕಿ ತಿಂತೀಯಾ?
ಒಂದ್ ಪಾತ್ರೆ ಎತ್ಕೊಂಡು ಹೋಗ್ಬಿಡ್ತೀವಿ, ಇಬ್ರು ತಿಂತೀವಿ ಸೇರ್ಕೊಂಡು.
ಓ ಅದು ತಗೋ, ಅದನ್ನ ಬಟ್ಲ ತಗೋ, ಹಾಕ್ಕೊಡ್ತೀನಿ.
ಬೇಡ ನನಗೆ ಬೇಡ, ಆಮೇಲೆ ತಿಂತೀನಿ.
ಏಕೆ
ಬೇಡ.
ನಿಂಗೆ ಬೇಡ? ಹ್ಞೂ ಇವಾಗ ತಿಂತೀರಾ, ಮತ್ತಿನ್ನೇನು ತಿಂತೀರಾ?
ಏನ್ ತಿಂತೀವಿ?
ಮಂಡಕ್ಕಿನ
ಬೆಳಿಗ್ಗೆ ತಿಂದೆ ನಾನು.
ಮತ್ತೆ ಯಾರು ತಿಂದಿದ್ದು?
ನಾನು ನಾನು ತಿಂದಿಲ್ಲ.
ಹೌದಾ? ಹ್ಞೂ ಸರಿ.
ನಾನು ಅಜ್ಜಿ.
ಹ್ಞೂ ಸರಿ, ಈ ಕಡೆ ಬಾ, ಕೆಳಗಡೆ ಬಾ. ಅಲ್ಲಿ ಸಹ ಅಡುಗೆದೈತಿ, ಈ ಕಡೆ ಬರಬೇಕು.
ಅಜ್ಜಿ, ನಾನು ಸೋಪ್ ನೀಟಾಗಿರ್ತೇನೆ.
ನಾನು ಇಕ್ತೀನಿ ಬಿಡು ಸೋಪ್ಗಳನ್ನ.
ಇಕ್ತೀನಿ ಬಿಡಮ್ಮ. ನಾನು ಇಕ್ತೀನಿ, ನಾನು ಇಕ್ತೀನಿ.
ಎಷ್ಟೊಂದು ಕೆಲಸ ಮಾಡ್ತೀಯಲ್ಲ ಭ್ರಮರ.
ನಾನು
ಜೋಡಿಸ್ರಿ ಅದು ನೀಟಾಗಿ.
ನಾನು ಏನೋ
ನೋಡಿ, ಇಬ್ಬರು ಸೇರ್ಕೊಂಡು ಎಷ್ಟೋ ಕೆಲಸ ಮಾಡ್ತಿದ್ದಾರೆ ನನ್ನ ಮಕ್ಕಳು. ಭಾಳ ಕೆಲಸ ಮಾಡ್ತೀರಲ್ಲ, ನಂಗೆ ಭಾಳ ಹೆಲ್ಪ್ ಮಾಡ್ತೀರಿ. ಹಾಂ, ಮತ್ತೆ ಇತ್ತಾ? ಅದು ನೀರು ನೀರು ನೀರೈತೆ ನೀರೈತೆ, ಅದು ಚಲ್ಗಿಲ್ಲಿತ್ತು.
ಮತ್ತೇನ್ ಮಾಡೋಣ ಹುಡ್ಕೋಬೇಕು ತಡಿ.
ಏನು ಮಾಡಬೇಡ್ರಪ್ಪ, ನಾನು ಮಾಡ್ಕೊತೀನಿ ಸಾಕು. ಇಷ್ಟು ಮಾಡಿರಲ್ಲ, ಎಷ್ಟೊಂದು ಹೆಲ್ಪ್ ಮಾಡಿಬಿಟ್ಟಿದ್ದು ಸಾಕು. ಆ ತರಕಾರಿಗಳ್ನ ಹಾಕ್ಬ.
ತಿಂದುಡ್ತಾನೆ
ಅಯ್ಯೋ, ಇದು ಅದು ಮುಳುಗಾಯಿ.
ಏನ ಕುಂಬಳಕಾಯಿ.
ಏ ಇದು ಮಾಡಕ್ಕಮ್ಮ, ವಾಂಗಿಬಾತ್ ಮಾಡಕ್ಕೆ ಬರ್ತೈತಿ ಇದು. ತುಂಬ ಎಲ್ಲ ಹಾಳು ಮಾಡಬಾರ್ದು. ಅಲ್ಲಿಕ್ಕೋ ಬುಟ್ಟಿಲ್ ಹಾಕ್ದಾ? ಹ್ಞೂ ಸರಿ. ಜಾಣಿ ಭ್ರಮರ.
ನಾನು
ಹ್ಞೂ ಸರಿ,
ಎಣ್ಣೆಲ್ಲ ಒಂದ್ ಕಡೆಗೆ ಜೋಡಿಸ್ತೀನಿ. ಎಣ್ಣೆ ಒಂದ್ ಕಡೆ.
ಬೇಡ, ನಾನು ಆಮೇಲೆ ಜೋಡಿಸ್ಕೊಂತೀನಿ ಬರ್ರಿ.
ಇದು ಸೋಪ್ ಇಂದಿದೆ, ಬಿಡೋಣ.
ನೀವು ಹೋಗಿ ಮಲ್ಕಣಂತ್ರಿ. ಹಾಂ, ನೀವು ಹೋಗಿ ಮಲ್ಕ ಬರ್ರಿ.
ಹ್ಮ್ ಹ್ಮ್
ಏನ
ಇದನ್ನು ಎಣ್ಣಿದೆ, ಇಲ್ಲಿ ಬಿಡೋಣ. ಇಲ್ಲಿ ಅಮ್ಮನ್ ಜಾಗ ಹಾಕ.
ಮಲ್ಕಂತೀಯಾ?
ಆ
ಅದ ಅಲ್ಲೇ ಇರ್ಲಿ ಬಿಡಪ್ಪ.
ಇಲ್ಲಿ ಜಾಗ ಹಾಕ ತಮ್ಮಂಗೆ. ಇಲ್ಲಿ ಇಟ್ರೆ ಇವನ್ನ ಇಲ್ಲಿ ಬಿಡ್ತೀವಿ.
ಹ್ಞೂ
ಇಲ್ಲಿ ಜಾಗ ಉಳಿತಂತ ಹೇಳಿ ಅದು
ಹ್ಞೂ ಸರಿ, ಅದು ಅಲ್ಲೇ ಇರ್ಲಿ ಬಿಡಮ್ಮ.
ತಡಿ,
ಕಾಳು ಕಾಳಿಂದದು ಅದು ಅಲ್ಲೇ ಇರಲಿ.
ಜಾಗ ಹಾಕತ್ತೆ ಅಮ್ಮ. ಹ್ಮ್ ಜಾಗ ಹಾಕತ್ತ ಅದಕ್ಕೆ.
ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಾಳಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀವಿ. ಬಾಯ್.
ಬಾಯ್.